வாழனது ஒ வணிக்க ಹೆಂಗಸ್ರದ್ದು ಇದನ್ನ ಅನ್ನಬಾರ್ದು ಒಂದು ಮಾನವ ಸಾಮಾನು ಅನ್ನಬಾರದು ಆ ಮಾತನ್ ಬೇಡ ಭಾಗ್ವಾಜ ನಾನು ಮುಚ್ಚಿ ಹೋಗಬೇಕು ಶಾನ್ಯಾರ ಲೆಕ್ಕ ಮಾತು ಗಾತೈತಿ ಮಾತು ಮುತ್ತೈತಿ ಮಾತ ಮಾಣಿಕ್ಯ ಮಾತು ರತ್ನ ಮಾತು ಅರಿತವ ಮಾಣಿಕ್ಯ ತಂದ ಭಾಗ್ವಾಜ್ಜ ನಿನ್ನ ಸಂಗಾಟ ತಂದು ನನ್ನ ಗಂಟು ಹಾಕ್ಯಾರಂದ್ರ ಇಟ್ಟು ಹುಮ್ಮಸ್ ಬರ್ತದಪ್ಪ ಪ ಸತ್ಯ ಜಾಗನೆ ನಿಂತ ಹೇಳ್ತ ನಿನಗೆ ಇವತ್ತು ಎಲ್ಲ ಗಂಟವಗಿತ್ತು ಶಾನ್ಯಾರು ಬಂದಾರ ನಮ್ಮ ಸಂಗಾಟ ನಾಲ್ಕು ಶಾನ್ಯ ತನದು ಮಾತು ಬರ್ತಾವ ಅಂತ ಹೇಳಿ ನಿನ್ನ ಸಂಗಾಟ ಹುಮ್ಮಸ್ಲು ಎಲ್ಲಿ ಇಡಿಕಿ ಹಿಡಿತೀವಿ ನಾವು ಒಂದು ಹೆಮ್ಮೆ ಬರೋರಿಗೆ ಹೇಳ್ತೀವಿ ನಾವು ಬಾಗಪ್ಪ ಜನ ಸಂಗಟ ಹಾಡ್ಕಿ ಹೊಂಟದ ಇವತ್ತು ಹೇಳಿ ಗಂಡ ಹಾಡೋರ ಒಳಗ ಎಲ್ಲರಿಗೂ ಒಂದು ಸ್ಥಾನ ಬ್ಯಾರೆ ಅದ ಭಾಗವಜ್ಜ ಇವತ್ತು ನಿನಗೆ ಒಂದು ಸ್ಥಾನ ಬ್ಯಾರೆ ಅದ ಯಾಕಂದ್ರ ಎಲ್ಲ ಅಲ್ಲದ ಬಳಸೇದಿ ನಾನ್ ಲೈ ನಿನಗೊಂದು ಸ್ಥಾನ ಕೊಟ್ಟ ನಿನ್ನ ಸಂಗಟ ಜೋಡಿ ಎಡೇರಿಕಿಡಿ ಮುಂದಿಂದ ನನಗೆ ಜ್ಞಾನ ಉತ್ಪತ್ತಿ ಆಗ್ಲತ್ತ ನಿನ್ನ ಸಂಗಟ ಹಿಡಿತೀವ ನೀ ಬಿಟ್ಕೊಟ್ಟ ಬಾಟ್ಲಿ ತಂದ ನೀ ಔಷಧಿ ಇತ್ತಂದನಿ ಸೀರೆ ಆಗ್ಬಿಡ್ತುನು ನಾನು ತಂದುನು ತಂದನು ಒಣಕಿ ತಂದುನು ಒಣಕಿ ತಂದು ಎದ್ರಾಗ ಇಡ್ತೀವಿ ಒಳ್ಳೆ ಬೇಕು ಬೇಡ ಅದು

ಅಲ್ಲಿ ಶಕ್ತಿ ಪೂಜೆ ಹಾಕೇಳ ಆಗಿನ ಘಳಿಗೆ ಶಕ್ತಿ ಪೂಜೆ ಹಾಕಿದಲ್ಲಿ ಗಣಸರ ಮಟ್ಟ ಹೋಗ್ತೀರಿ ಹೌದು ಈ ಮಾದರಿ ಕೃಷ್ಣ ವಿಚಾರ ಮಾಡ್ಯನೋ ತನ್ನ ಮನದಾಗ ಗಣಸ್ರ ಮಾತ್ರ ಹೋಗುವುದಿಲ್ಲ ಪೂಜಾದ ಒಳಗ ನಾನೇ ಸಿರಿ ಹೋಗಬೇಕಂದು ಆಗಿನ ತಮ್ಮ ಆಗಿನ ಗಳಿಗೆ ಆಗ ಏ ಸ್ವತಃ ನಿನ್ನ ಕೃಷ್ಣ ಕುತ್ತ ಹುಟ್ಟಿದ ನಾಮ ಬ ಕೃಷ್ಣ ದೇವ ಆ ಶೀರೆ ಹುಟ್ಟಿದ ಜೋಗಪ್ಪಾಗ ನೀನು ಆವಾಗೆ ಆಗಿ ಆಗೋಲದ ಕೀಚಕನ ಹೊಡಿಬೇಕಾದ ಭೀಮ ಏನು ಮಾಡಿದವ ಸ್ವತಃ ಭೀಮ ಕುತ್ತ ಸೀರೆ ಹುಟ್ಟೋ ಒಂದೇ ಕ್ಷಣದಾಗ ನಮ್ಮ ಸಿರಿಟ್ಟ ಹೋದ ತಮ್ಮ ಗರಡಿ ಮನೆಯಾಗ ಗರಡಿ ಮನೆಯಾಗ ಸಿರಿಗ ಪಿದ್ದೇನೋ ಏ ಭಸ್ಮಾಸೂರ್ನ ಹೊಡಿಬೇಕಾದ್ರ ವಿಷ್ಣು ಸಹಿತ ಸಿರಿ ಏ ಮೋಹಿನಿ ಹತ್ತರ ತಾಳಿ ನಿತ್ತಿ ಒಂದೇ ಅಲ್ಲಿ ವಿಷ್ಣು ಏನ ಜೋಗ ஏனோ ஆகே ஆகிய எதுவல கௌரவ் பாண்டவர கேள ஏன் ஏ பகடிய சோத்தோ ஆவ ஆ கௌரவ் கைய சோலோ ஆகித்த பாண்டவ் க்ஷண ಒಂದು ವರ್ಷ ಅಜ್ಞಾತ್ ವಾಸ ಇತ್ತ ಅವರ ಪಾಲಿಗೆ ಅದೇ ಒಂದ ವರ್ಷದೊಳಗ ಮೂರ ಲೋಕದ ಅರ್ಜುನ ಕೇಳಿ ಏನು ಮಾಡ್ತಿದ್ದ ಅರ್ಜುನ ಮೂರ ಲೋಕದ ಗಂಡ ಅರ್ಜುನ ಅಂತ ಕರಿತಾರ ಅಂತ ಸಹಿತ ಸೀರಿ ಒಟ್ಟನೆ ರಾಜನ ಮನೆಯಾಗೆ ನಾಟ್ಯ ಕಲಸು ಅಂತ ಹೆಂಗಸಾಗಿ ಅಂತ ನಾಮ ಪಡೆದು ಆಗಿನ ಅಲ್ಲಿ ಅರ್ಜುನೇನ ಜೋಗಪ್ಪ ಪಾಗಿದ್ದೇನೋ ಆವಾಗ ಇನ್ನ ಪಂಪುರದ ವಿಠನ ಸುದ್ದಿ ಕೇಳೋ ಇದ್ರಾಗ ಒಳಗ ವಿಟ್ಟಲ ಸಹಿತ ಸೀರೆ ಹೌದಿಲ್ಲ ಏ ಸೀರೆ ಊಟ ಬಂದ ಹಾಕಿ ಗಂಡನ ಮನೆಯಾಗ ಆಮೇಲೆ ಜೋಗಪ್ ಆಗಿ ಹೊಕ್ಕಿದ್ದೇನೋ ಆಗಿನ ಪಾಗ ನೀನು ಕೂತ ಈಗ ನನ್ನ ಹೆಸರ ಮೇಲ ಜೋಗ ಪಾಗಿ ಲೋಯಿಗ ನನ್ನ ಎಲ್ಲೋ ನಾವು ತೈತಿ ಕೇಳ ಎಲ್ಲೋನು ಕುಟದಾಗ ನಾನು ಹೋಗೋ ಹೆಂಗಸನ ಮಾಡಿ ಇಟ್ಟ ಜಗದಾಗ ಏ ತಾಯಿಗೆ ನಿಂದಿ ಇಂದ ಮಾತಾಡ್ತೀಯ ಅಂದ್ರ ನೀನು ಹೊತ್ತ ಹಣ್ಲಕ್ ಕೇಳ್ರಿ ಸಾಂಗಿ ನೂರ ನಾಲ್ಕು ಮಂದಿಗೆ ಸೀರೆ ಉಡಿಸಿ ಕಳಸ ಈಗ ಮನೆಯಾಗ ಅಡ್ಡ ಮಕ್ಕಳ ಮಾಡಿ ಸಂಸಾರವಾಜಿ ಆದರೆ ಒಟ್ಟ ಹಳ್ಳಿಗೆ ಹಿಡದಿ ನಿನ್ನ ಕೈಯಾಗ ಎಲ್ಲ ಹಚ್ಚಿ ಮಾಮಾ ಅಂತಿ ಇದ್ರಾಗ ಮಾಮ ಅಂದ್ರ ಬಿಡ್ತೀನಿ ಏ ಬಾಳ ದೂರ ಬ್ಯಾಡ ಒಂದ ಮಾತಾ ಮಾತ್ರ ಕೇಳು ನೀಗೋ ಕೇಳ್ತಂಗಿ ಏ ರಂಡಿ ಹುಣ್ವಿ ಮುತ್ತೈದ್ ಹುಣ್ವಿ ಬರ್ತಾ ಇದ್ರಾಗ ಅಲ್ಲಿ ಎಲ್ಲ ಒಡ್ಕೋತಾಳ ರಂಡಿ ಹುಣಿವ್ಯಾಗ ಎಲ್ಲೋನ್ ಗಂಡ ಸತ್ತಿರ್ತಾನೋ ಅಕ್ಕಿ ಬಳಿ ಒಡಿಯತ ಆ ಎಲ್ಲೋನ್ ಮುಂದ ಇಂಥ ಜೋಗ ಗೋಳ ಇದ್ದಾಗ ಅಕ್ಕ ಗಂಡ ಸತ್ತನ ಬಳಿ ಒಡ್ಕೋತಾಳ್ರಿ ಯಾವಾಗ ಗಾಂಡ ಯಾವ ಏ ನಿನ್ನ ಗಂಡ ಯಾವ ಸಾಯ್ತಾನ ಮುತ್ತೈದ್ ಹುಣಗಿ ಯಾವ ಬರ್ತಾನೋ ಹೌದಿಲ್ಲ ಏ ಗಂಡನ ಹೆಸರ ಹೇಳಿ ಹಾಡ್ರಿ ಮೊನ್ನೆ ಇರ್ಲಿಕ್ಕಂದ್ರೆ ಕುಡುವ ಕೊಡುವ ಕತ್ತೆ ನೋಡಿ ಯಾಕ ಏನ ಏನಾಗ್ತೈತಿ ನೋಡಿ ಯೋಗಪದನ ಯೋಗಪದನ ಯಾಕ ಆಗಬೇಕು ಅತಿ ಕೈಯಾಗ ಅಯ್ಯ ಪಿಸೆ ಕೂಡ 100 ರೂಪಾಯಿ ಅಲ್ಲ ಮೂಂದಿದ್ದವನು ಗಣಮಗನ ನೀನು ಹೌದು ನೀನ ಗಣಮಗನ ಗಣಮಗನ ಸಣ್ಣ ಬರಲಿ ದೊಡ್ಡ ಬರಲಿ ಸಾವಾಗದಿ ಇನ್ನು ಮಧ್ಯ ಮರಗ ಬರಲಿ ಮಾಮಾ ಅತಿ ಅವಂಗ ನಿನಗ ಏನ ನಾತಿ ಅಣ್ಣ ತಮ್ಮ ಆಗಲಿ ಹೆಣ್ಣು ಕೊಟ್ಟ ಮಾವ ಆಗ್ಲಿ ಮಾಮತಿ ಹೌದ ಇವ ಸಂಬಂಧ ಇಲ್ಲ ಏನ ರಾಕ ಮಾಮಾತಿ ಅತ್ತೀವೋ ಏನ ಸುಮ್ಮನ ಪುಕ್ಕಟ್ಟ ಬೈಲಿ ಮಾಮಾ ಅಂದ್ರ ರಾಕ್ ಉಚ್ಛತೀವ ಹೇಳುವಜ ಹೇಳ ಗೀಚಿ ಗೀಚಿ ಗಿರಿಗಿಲಾಗಿ ಹೊದಿತ್ತು ಹೊತ್ ಹೊಂಡು ಕುಡದ ನೀ ನೀ ಏನಿಕ್ಕೆನ ಬಾಯಿ ಮನೆಯಗೆ ಬಿಟ್ಟು ಬಂದಿಲ್ಲ ಇಲ್ಲ ಒಂದು ಮಾತು ಮಾತಾಡಿದಿ ಭಾಗವತ್ ಜಾ ನೀ ಹಿರಿಯಾ ಮನುಷ್ಯ ಆದಿ ನಿನ್ನ ಬಾಯிலே ಬರಬಾರದು ಹೌದು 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 ಕೋಳ್ನ ಬರದು ವಣಿಕೆನ ಬರದು ಹೆಂಗಿಸರುದು ಒಂದು ಮಾತು ಆ ನಾ ಮಾತುನ ಬೇಡ ಬಾಗುವಾ ಜಾ ಮುಚ್ಚಿ ಹೋಗಬೇಕು ಹೌದು ಲೆಕ್ಕ ಹೌದು ಮಾತ ಗಾತೈತಿ ಮಾತು ಮುತ್ತೈತಿ ಮಾತು ಮಾಣಿಕ್ಯ ಮಾತ ರತ್ನ ಮಾತು ಅರಿತವ ಮಾಣಿಕ್ಯ ತಂದ ಹೌದನ ಬಾಗುವಾ ಸಂಗಾರ ನಿನ್ನ ಸಂಗಾರ್ತಾನ ನನ್ನ ಗಂಟಾ ಹಾಕಿರಂದ್ರ ಇಟ್ಟು ಹುಮ್ಮಸ್ ಬರ್ತದಪ್ಪ ಸತ್ಯ ಜಾಗನೇ ನಿತ್ತ ಹೇಳ್ತ ನಿನಗ ಹೌದು ಎಲ್ಲಾ ಗಂಡ್ರಿಗಿತ್ತು ಶಾನ್ಯಾರ ಬಂದಾರ ನಮ್ ಸಂಘಟ ನಾಲ್ಕು ಶಾನ್ಯಾತನದ ಮಾತು ಬರ್ತಾವ ಹೇಳಿ ಬರ್ತಾವಿ ಸಂಘಟ ಹುಮ್ಮೆ ಎಲ್ಲಿ ಹಿಡ್ಕಿ ಹಿಡಿತೀವ ನಾವ್ ನಮಗೊಂದು ಹೆಮ್ಮೆ ಬರೋರಿ ಹೇಳ್ತೀವಿ ನಾವಪ್ಪ ಜನ ಸಂಗಟ ಹಾಡಿಕ ಹೊಂಟದ ಇವತ್ತು ಹೇಳಿ ಎಲ್ಲಾ ಗಂಡ ಒಳಗ ಎಲ್ಲರಿಗೂ ಒಂದು ಸ್ಥಾನ ಅದ ಭಾಗವಾದ ಇವತ್ತು ನಿನಗ ಒಂದ್ ಸ್ಥಾನ ಅದ ಯಾಕಂದ್ರ ಎಲ್ಲ ಎಳ್ದು ಬಳಸಿ ನಿನಗೊಂದು ಸ್ಥಾನ ಕೊಟ್ಟ ನಿನ್ನ ಸಂಘಟ ಜೋಡಿ ಹಿಡ್ಕಿ ಹಿಡಿತೇ ನಿನ್ನ ನನಗ ಜ್ಞಾನ ಉತ್ಪತ್ತಿ ಈ ಬಿಡುಗಾಟ್ ಬಾಟ್ಲಿ ತಂದನಿ ಔಷಧಿ ತಂದನಿ ಸೀರೆ ಆಗ್ಬಿಡ್ತನು ನಾನು ಒಣಕಿ ತಂದನು ಇಡ್ತೀವಿ ಒಳ ಬೇಕು ಬೇಡ ಬಿಡಲೇ ಒಣಕಿ ಒಳ ಇರಕ್ಕೆ ಹೆಗಲಿ ಮೇಲೆ ಇಟ್ಕೊಂಡು ತಿರುಗತಿವ ಗಂಡವ್ರೆ ಒಣಿಕೆ ಅದಕ್ಕ ನೋಡ ಏನು ಒಣಕಿ ಅಂತ ಲಿಂಗಿ ಕೆಳಗ ಜಲಾರಿ ಹಿಡ್ಕೊಳಕ್ ಆಧಾರ ಐತೆ ನಡ್ಲೇ ಗಜಾ ಉರಿ ಐತಿ ಮತ್ತೆ ಹಿಡ್ಕೊಳಕ್ ಆಧಾರ ಇರ್ಲಿಕ್ಕಂದ್ರ ಏನ್ ಹೆಗಲಿ ಮೇಗಿಟ್ಟು ಗೊತ್ತಿದ್ರಿ ನನ್ನ ಗುಜ್ಜಿಗಳೇ ನೀರೇ ಹೇಳ್ಬೇಕಾ ಏನ್ಗಿದ್ದಿಲ್ಲ ಏನ ಭಾಷೆನ ಬೀಗಿಲ್ಲ ನಮಗೆ ಹೇಳ್ತಾನೆ ಏ ನಾವ್ ಹಂಗಿಲ್ಲ ನೀವ್ ಹಿಂಗಿಲ್ಲಾ ನಿಮ್ ಅವುಗಳು ಹಂಗ ಮಾಡ್ರು ನಮ್ ಅವುಗಳ ನೆಗಿವಿ ಬಿಟ್ಟದ ಬಾಣ ನಿಮ್ಮ ನಿಮ್ ಇಲ್ಲ ಬರೀ ಏಳು ವರ್ಷವ್ರ ಇದ್ದಾಗ ನಾವು ಸಣ್ಣ ಇದ್ದಾಗ ಮತ್ತೊಂದು ಮಾತು ಕೇಳೋರು ಅಧ್ಯಾತ್ಮಿಕ ಜೋಡಿಸ್ ನನಗೆ ನಿಮ್ಮ ದೇವಿಗೆ ಹದಿನೆಂಟು ಕೈಯೇ ಒಂಬತ್ತು ತಲೆ ಇರ್ಬೇಕಾಗಿತ್ತಲ್ಲಿ ಅಧ್ಯಾತ್ಮಿಕ ತಿಳದಟ್ಟನ ಹೇಳ್ತನ ಆಧ್ಯಾತ್ಮಿಕ ಅಧ್ಯಾತ್ಮಿಕ ನಾ ನೀ ಕೇಳ ನನಗೊಂದು ಹುಮ್ಮಸ ಯಾಕಂದ್ರ ಅಧ್ಯಾತ್ಮಿಕ ಜೋಡಿಸ್ಬೈದಿ ಹದಿನೆಂಟು ಕೈಯೇ ிய எட்டு மதுவ கை அது ஒழுர இவ்வா தச இன்ட்டு மத ஒம்பத்து தெலுங்கு ஒம்பத்து தெளிவா ಈಗ ನೋಡು ನೀ ಕೇಳಿದ ವಿಷಯ ಎಲ್ಲ ಹಿಡಕೊಳ್ಳಕಿದೋ ಅಂತ ತಿಳಿಯಿತಿ ಐತಿಲ್ಲ ಹಂಗಾ ನಿನ್ನ ಆತ್ಮ ಜೀವಾತ್ಮ ಬಂದು ಕುಡ್ಕೋಬೇಕಾದ್ರೆ ನವ દ્વાರದ ಈ शरीರಕ್ಕೆ ಒಂಬತ್ತು ತಿಳಗೊಳ್ಳಿದ ಕಾದುವ ಅದು ಇಂದ್ರಿಯಗಳ ಎಂಟು ಮದಗಳ ನವ દ્વાರಗಳ ನೀ ಹೇಳಿದನ್ನ ಆಧ್ಯಾತ್ಮಿಕ ಜೋಡಸಿನ ಅದರು ನಿಮ್ಮ ರಾವಣಗ ರಾವಣಗ ಹತ್ತು ತಿಳಿದು ಆ 10 20 ಕೈ ಇರಬೇಕಾಗಿತ್ತು ಯಾಡೆ ಕೈ ಹಾಕದಾವ್ ಎಡೆ ಕೈ ನಮ್ಮನ್ನ ಅಧ್ಯಾತ್ಮಿಕ ಜೋಡಿಸಿ ರಾವಣಗ ಎರಡ ಇಪ್ಪತ್ತು ಕೈ ಇರ್ಬೇಕಾಗಿತ್ತು ಅಡ್ಡ ಯಾಕ ಸ್ವತಃ ಮಗನ ಸಹಿತ ಬಿಟ್ಟಿಲ್ಲೋ ನಿನ್ನ ರಾವಣ ತಳ ತಳ ಹಡ್ಡಿ ತಗದಾರ ಮಗಳಾಗ್ತಾಳಕಿ ಸೀತಾ ಮಗಳಾಗ್ತಾಳ ರಾವಣ ಮಗನ ಓದಕಿಸಿಂದ ಲಂಕದಾಗಿಟ್ಟುಕೊಂಡು ಓದಕಿ ಓದಕಿಸಿಂದ ಹಳೆ ಮಗಳ ದೂರ ದೂರ್ ಮಾಡ್ಬೇಕು ಹೋಗತ್ತೇನ ಹಪ್ಪಟ್ಟ ಹಣ ತೊಟ್ಟಿದ್ದೇನ ಎಲ್ಲ ಎತ್ತ ನಿನಗ ನೀನ ಒಂದ್ ಮಾತು ಹೇಳಿದ್ ಯಥಾ ಭಕ್ತಿ ತಥಾದೇವ ಏಳು ಜನ್ಮ ಕೂಡಿ ಶತ್ರು ಆಗೋದು ಬೇಡ ಮೂರ ಜನ್ಮಕ್ ಆಗಬೇಕಾಗೈತಿ ನೀವು ಅದಕ್ಕ ಮಗಳನ್ನು ಸಹಿತ ಕಬ್ಬರು ಹಿಡದಿಲ್ಲ ಅದಕ್ಕ ಅಪ್ಪ ಬಾಳ ದೊಡ್ಡ ಮಂದಿ ಅಪ್ಪ ಇದ್ರ ಇರ್ಬೇಕು ಎಂತವ ಜನ್ಮ ಕೊಟ್ಟ ಮಕ್ಕಳ ಗುಬ್ಬಿಗತ್ಲೆ ಸಂರಕ್ಷಣೆ ಮಾಡ್ತಿರ್ಬೇಕ ಕಣ್ಣಿನ ರೆಪ್ಪಾಗಿ ತಗೊಂಡ್ ಅಪ್ಪ ಇವ್ ಬ್ಯಾರೇ ಇವು ನನಗೊಂದು ಮಾತಾರ ಹೇಳದ ಹೆಣ್ಣಿನ ಜಾತಿನ ಬ್ಯಾರೆ ಹೆಣ್ಣಿನ ಜಾತಿ ಬೇರೆ ಅಂದಿಲ್ಲ ನಿನ್ನ ಜಾತಿ ಅಂತ ಹೇಳ್ತಾನೆ ಕೇಳು ಹೇಳ್ತೀ ಸರಿ ನಿಂದ ಹೂಂತಿನ ಜಾತಿದಾಗ ನನಗೊಂದು ಮಾತಂದಿ ಸೀರ್ಯಾಗ ಹೇತಿ ಆಡ್ತೀಯ ಅಂದ್ರೆ ಸೀರ್ಯಾಗ ಹೇತಿಯಾಡ್ತಿ ನೀನು ನಿನ್ನ ಜೀವ ಬಂದ ನನ್ನ ಸೀರ್ಯಾಗ ಬಡದಾಡಿ ಸಾಯ್ಲಾಕತ್ತಿದ ಎಷ್ಟು ದಿವಸ ದುಡ್ಸ ಗೊತ್ತೋ ಎಂದ ನಡಿಯ ಕೆಮ್ಮ ಇಲ್ಲಿ ದುಡಿ ಬಂದಿ ನನ್ನ ಕೈಯಾಗಿ ಬಾಡಿಗೆ ಎತ್ತಿದ್ರಾವ್ರಾವ ಊಟದ ಊಟದ ಬೇಟೆ ಬಾಟ್ಲಿ ಹಂಗ ಇನ್ನೊಂದು ಮಾತೀ ಯಾವ ಪರಮಾತ್ಮನ ಸುದ್ದಿ ಹೇಳಿ ಲಿಂಗ ಇಟ್ಟಲಿ ಗೋಕರ್ಣ ಆಗೈತಿ ಅಂತ ಹಿಂದಿನ ಸುದ್ದಿಗೆ ಹಾಡಿದ್ರಿ ಪರಮಾತ್ಮ ಅಂದ್ರೆ ದೊಡ್ಡ ಪರಮಾತ್ಮನ ಕೂತ್ಕೊಂಡ ತಪ್ಪಾಗೈತಿದ್ದು ಯಾರ ರಾವಣ ರಾವಣ ಪರಮಾತ್ಮನ ಕೂತು ತಪ್ಪಾಗೈತಿದ್ದ ಕರೀತಿದ ತಪ್ಪಾಗೈದಾಗ ರಾವಣನ ಭಕ್ತಿಗೆ ಮೆಚ್ಚಿ ಪರಮಾತ್ಮ ಕೇಳ್ತಾನ ಏನಂತ ನಿನ್ನ ಭಕ್ತಿಗೆ ಮೆಚ್ಚಿನ ಏನು ಬೇಡ್ತಿ ಬೇಡ ಅಂದ ಅವ ಕೇಳವಾ ಇವು ಕೂಡ ಮಾ ಮಾತೀವ್ರು ಹ್ಯಾಂಡ್ರ ನಿಮೀಟಿಗೆ ಹಚ್ಚಾವ್ರ ಇವರು ಗಂಡ ಹಾಡವ್ರು ಆ ಹಲ್ಲ ಸ್ವತಃ ರಾವಣ ಕುತ್ ಹೇಳ್ತನ ವಸ್ತ್ರ ವೈಢೂರ್ಯ ಮುತ್ತ ರತ್ನ ಆಸ್ತಿ ನನಗೇನು ಬೇಕಾಗಿಲ್ಲ ನನಗೆ ನಿನಗೆ ಹೆಂಡತಿ ಬೇಕಾಗಿಲ್ಲ ಪಾರ್ವತಿ ನನ್ನ ಅಂದ ನಿನ್ನ ರಾವಣ ಸ್ವತಃ ಮಾಡ್ಕೊಂಡು ಹೇಳ್ತೀನಿ ಸಂಘಟ ಕೊಟ್ಟ ಕಳಿಸ್ತಿ ಭಾಗವಾಜ ನೀ ಹೆಂಗ ನನ್ನ ಮೆಟ್ಟಿಗೆ ಹಸ್ತಿಯೇ ಯಾವ್ ಲೆಕ್ಕಿನಾಗ ಹಸ್ತೀಯ ಮುಂದೆ ಬಂದ ನಾರದ ಒಂದು ಮಾತು ಹೇಳ್ದ ಯಾಕಂದ್ರ ಪಾರ್ವತಿನ ಬಿಡಿಸಬೇಕಾಗಿತ್ತು ಬಿಡಿಸಲ್ದ ನಿರ್ವಹಿ ಇಲ್ಲ ದೇವ ಲೋಕದಾಗ ಅಪ್ಪನಿಂದ ಅಟ್ಟ ಆಗ್ತಿತ್ತು ಕೈಲಾಸದಾಗ ನಾರದ ಬಂದ ಒಂದ್ ಮಾತು ಹೇಳಿದ್ದೀವಪ್ಪ ವೈ ಕರೆ ನೈಲಿದಿ ಹಿವಾಳಿ ಹಿಂದೆ ತಿರುಗಿ ನೋಡಬೇಡ ಹಿಂದ ತಿರುಗಿ ನೋಡ್ಬೇಡ ಅಂದಿದ್ದ ಹಿಂದ ತಿರುಗಿ ನೋಡಲ್ದ ರಾವಣ ಮುಂದೆ ನಡೆದಿದ್ದ ನಾರದ ಬಂದ ಬೆಂಕಿ ಹಚ್ಚಿದ್ ಏ ರಾವಣ ಹಿಂದೆ ತಿರುಗಿ ನೋಡ್ಬೇಡ ನನ್ನ ಪರಮಾತ್ಮ ಆಕಿ ಬೆನ್ನ ಹತ್ತಿ ಪದಕ ಪಾರ್ವತಿ ಅದ ಅಕ್ಕಿ ಜಾಗನೇ ಬ್ಯಾರದಿನ ಬೇಕಾದ್ರೆ ಬೇಕಾದ್ರಾಳಿ ನೋಡಂದ ಹಿಂದೆ ಯಾವಾಗ ಹಳ್ಳಿ ನೋಡಿದವಾಗ ಪಾರ್ವತಿ ಸುಮ್ಮ ಕಡೆ ತಂದ ತ ಕಡೆ ಯಾಕೆ ಬಂದವರೊಬ್ರು ಬ್ಯಾರ ಹಂಗ ಮಾಡ್ಕೊಂಡು ಹೆಣ್ತೀನ ಭಕ್ತನ ಕೈಯ ಕೊಟ್ಟು ಅಂದ್ರೆ ನೀ ಹೆಂಗ ದೊಡ್ಡ ಹೇಳು ದೊಡ್ಡ ದೊಡ್ಡ ಮತ್ತ ಏ ಹೆಚ್ಚು ಕಮ್ಮಿ ಮಾತಾ ಸೀರಿಯಾಗಿ ಎತ್ಕೊಂಡಿ ಅಂತ ನನಗ್ ಹೇಳಿರ್ಲಿಲ್ಲ ಬಾಗುವ ಜ 84 ಲಕ್ಷ ಗೆ ಸೀರಿ ಬೇಕಾಗಿದೆ ಯಾವ ಸೀರಿ ಯಾವ ರೀ ಏನು ಬರೆ ಕಲರ್ ಕಲರ್ ಸೀರಿ ಆಗ ನಿನಗೆ ಮಳ್ಳಾಗಿದೆ ನೀನು ಬಾಬಲಿ ಅಂಗಡಿ ಹ ಬರೇ ಬಾಹುಬಲಿ ಅಂಗಡಿ ಕಲರ್ ಕಲರ್ ಸೀರಿಗೆ ಗೆ ಮಳ್ಳಾಗಿದೆ ಈ ಶರೀರ ಅನ್ನುವಂತ ಸೀರಿ ಬೇಕ ಮಾಂಸ ಚರ್ಮ ರೋಮ ಯೋಳ ಪದರ ಚರ್ಮ ಅನ್ನುವಂತ ಸೀರಿ ಬೇಕಾ ಹೌದು ಹೌದು ನೀವು ನಿನಗಾಲ ನಿಮ್ಮ ಮುತ್ಯಗಾದ್ರು ಸುತ್ತಕೊಂಡೈತಿ ನನ್ನ ಚರ್ಮ ಅನ್ನುವಂತ ಇದು ಮತ್ತೆ ಹೆಣ್ಣಿನ ಜಾತಿ ಬ್ಯಾಳ ಕೆಟ್ಟ ಅಂದಿ